ನೋಡಿ, ಗೃಹ ಪ್ರವೇಶದ ಊಟ ಸೇವಿಸಿದವರು ಅಸ್ವಸ್ಥಗೊಂಡಿದ್ದಾರೆ. ಊಟ ಸೇವಿಸಿದ 25ಕ್ಕೂ ಹೆಚ್ಚು ಜನರು ಅಸ್ವಸ್ಥಗೊಂಡಿರುವಂತಹ ಘಟನೆ ನಡೆದಿರುವಂತದ್ದು. ಇದು ರಾಮನಗರದ ಕನ್ನಮಂಗಲ ದೊಡ್ಡಿಯಲ್ಲಿ ನಡೆದಿರುವಂತಹ ಘಟನೆ ಇದು. 25 ಜನರ ಪೈಕಿ 10ಕ್ಕೂ ಹೆಚ್ಚು ಮಕ್ಕಳು ಕೂಡ ಅಸ್ವಸ್ಥಗೊಂಡಿದ್ದಾರೆ. ಗೃಹ ಪ್ರವೇಶದ ಊಟವನ್ನ ಸೇವಿಸಿದವರು ಸಡನ್ ಆಗಿ ಅಸ್ವಸ್ಥಗೊಂಡಿದ್ದಾರೆ. ಊಟ ಸೇವಿಸಿದ 25ಕ್ಕೂ ಹೆಚ್ಚು ಜನರು ಸಡನ್ ಆಗಿ ಅಸ್ವಸ್ಥಗೊಂಡಿದ್ದಾರೆ. ರಾಮನಗರದ ಕನ್ನಮಂಗಲ ದೊಡ್ಡಿಯಲ್ಲಿ ನಡೆದಿರುವಂತಹ ಘಟನೆ ಇದು. 25 ಜನರ ಪೈಕಿ 10ಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥಗೊಂಡಿದ್ದಾರೆ. ಮಧ್ಯಾಹ್ನ ಊಟವನ್ನ ಸೇವಿಸಿದ ಬಳಿಕ ಹೊಟ್ಟೆ ನೋವು ಕಾಣಿಸ್ಕೊಂತು. ಅಸ್ವಸ್ಥರಿಗೆ ರಾಮನಗರದ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಹಾಗಾದ್ರೆ ಊಟದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತಾ? ಇವೆಲ್ಲವೂ ಕೂಡ ಈಗ ಪರಿಶೀಲನೆ ನಡೆಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ 25ಕ್ಕೂ ಹೆಚ್ಚು ಜನರು ಅಸ್ವಸ್ಥಗೊಂಡಿದ್ದಾರೆ. ನೋಡಿ, ಅವ್ರನ್ನೆಲ್ಲ ಈಗ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಅವರಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ರಾಮನಗರದ ಕನ್ನಮಂಗಲ ದೊಡ್ಡಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಗೃಹ ಪ್ರವೇಶ ಇತ್ತು, ಪಾಪ ಎಲ್ಲರೂ ಹೋದ್ರು, ಮಧ್ಯಾಹ್ನ ಊಟ ಮಾಡಿದ್ರು. ಊಟ ಮಾಡಿದ ನಂತರ ಸಡನ್ ಆಗಿ ಹೊಟ್ಟೆ ನೋವು ಕಾಣಿಸ್ಕೊಳ್ತು. ಹೊಟ್ಟೆ ನೋವು ಕಾಣಿಸ್ಕೊಂಡು ವಿಪರೀತಕ್ಕೆ ಹೋಗಿ ಆಮೇಲೆ ವಾಂತಿ ಭೇದಿ ಎಲ್ಲ ಶುರುವಾಗಿ ಈಗ ಅವ್ರನ್ನೀಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಅವ್ರನ್ನ ಚಿಕಿತ್ಸೆ ನೀಡಲಾಗ್ತಾ ಇದೆ. ಪಾಪ ಅದರಲ್ಲೂ 10ಕ್ಕೂ ಹೆಚ್ಚು ಮಕ್ಕಳು ಕೂಡ ಇದ್ರು. ಆ ಮಕ್ಕಳಿಗೂ ಕೂಡ ಅಸ್ವಸ್ಥಗೊಂಡಿದ್ದಾರೆ. ಅಲ್ಲಿ ಟ್ರೀಟ್ಮೆಂಟ್ ಅನ್ನು ಕೊಡ್ತಾ ಇರುವಂತಹ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ಮಧ್ಯಾಹ್ನ ಊಟ ಮಾಡಿದ ನಂತರ ಇವೆಲ್ಲವೂ ಕೂಡ ನಡೆದಿರುವಂಥದ್ದು. 25ಕ್ಕೂ ಹೆಚ್ಚು ಜನರು ಅಸ್ವಸ್ಥಗೊಂಡಿರುವಂತಹ ಘಟನೆ ನಡೆದಿರುವುದು. ಬಟ್ ಊಟದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಯ್ತಾ ಅಥವಾ ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಬೇಕಾಗತ್ತೆ. ನೋಡಿ, ಆ ಮಹಿಳೆ ಕೂಡ ಅಳ್ತಾ ಇದ್ದಾರೆ. ಸೊ ಆ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ಇದು ರಾಮನಗರದಲ್ಲಿ ನಡೆದಿರುವಂತಹ ಘಟನೆ. ರಾಮನಗರದ ಕನ್ನಮಂಗಲ ದೊಡ್ಡಿಯಲ್ಲಿ ಇಂತಹ ಒಂದು ಘಟನೆ ನಡೆದಿರುವಂಥದ್ದು. ಗೃಹ ಪ್ರವೇಶದ ಸಂದರ್ಭದಲ್ಲಿ ಪಾಪ ಎಲ್ಲ ಬಂದರು ಸಂಬಂಧಿಕರು, ಗೃಹ ಪ್ರವೇಶ ಬರಬೇಕು, ಮಾತಾಡಿಸ್ಬೇಕು ಅಂತ. ಆದ್ರೆ ಆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಸಂದರ್ಭದಲ್ಲಿ ಊಟ ಮಾಡಿದ್ರು. ಮಧ್ಯಾಹ್ನ ಊಟ ಮಾಡಿದ ನಂತರ ಸಡನ್ ಆಗಿ ಹೊಟ್ಟೆ ನೋವು ಕಾಣಿಸ್ಕೊಳ್ತತ್ತೆ. ಅವ್ರನ್ನೆಲ್ಲ ಈಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಇದರಲ್ಲಿ 10ಕ್ಕೂ ಹೆಚ್ಚು ಮಕ್ಕಳು ಕೂಡ ಇದ್ದಾರೆ.
ಇವತ್ತು ಕನ್ನಮಂಗಲದೊಡ್ಡಿ ಗ್ರಾಮದಲ್ಲಿ ಒಂದು ಗೃಹ ಪ್ರವೇಶ ಇತ್ತು. ಸಂತೋಷ್ ಅನ್ನೋ ಹುಡುಗ ಗೃಹ ಪ್ರವೇಶ ಮಾಡಿದ್ದ. ನಾವು ಅಲ್ಲೇ 1.5 ಗಂಟೆನೂ ಅಲ್ಲೇ ಇದ್ದೆ. ಊಟ ಬಡಿಸ್ತಿ ಎಲ್ಲ ರೆಡಿ ಮಾಡಿ ನನಗೆ ಬೇರೆ ಕೆಲಸ ಇರೋ ನಿಮಿತ್ತ ನಾನು ಬಂದ್ಬಿಟ್ಟೆ. ಆಮೇಲೆ ಕೆಲ ಹುಡುಗ ಜನಗಳೆಲ್ಲ, ಊರಿನ ಜನಗಳೆಲ್ಲ ಊಟ ಮಾಡಿದ್ದಾರೆ. ಆ ಊಟ ಮಾಡ್ದ ಒಂದು ಓವರ್ ನಂತರ ಇದು Food ಪಾಯ್ಸನ್ ಥರ ಆಗಿ ಒಂದು 25ರಿಂದ 30 ಜನ ಮಕ್ಕಳನ್ನೂ ಸೇರಿಸಿ, ಮಹಿಳೆಯರನ್ನೂ ಸೇರಿಸಿ 30 ಜನಕ್ಕೂ ಅಧಿಕ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ.
ಏನು ಅಡುಗೆ ಮಾಡಿಸಿದ್ರು ಸರ್?
ಆಮೇಲೆ ವಾಮಿಟ್ ಆಗಿದೆ, ಬೇದಿ ಆಗಿದೆ. ಮತ್ತು ಇನ್ನೂ ಅನೇಕ ಥರದ್ದನ್ನು ಅವ್ರು ಊಟ ಮಾಡಿದ 1 ಅವರ್ ನಂತರ ಇವೆಲ್ಲ ಕಾಣಿಸ್ಕೊಂಡಿದೆ.
ತಲೆ ಸುತ್ತು ಆ ಥರದ್ದು ಏನಾದ್ರು ಇದೆಯಾ?
ತಲೆ ಸುತ್ತು ಕೆಲವ್ರಿಗಿದೆ. ಇದೆಲ್ಲ ಕಾಣಿಸ್ಕೊಂಡು ಅಲ್ಲಿಂದ ನನಗೆ ನಮ್ಮ
ಸೊ ಎಲ್ಲ ರೋಗಿಗಳು ಸ್ಟೇಬಲ್ ಆಗಿದ್ದಾರೆ. ಸೊ ನಮ್ಮಲ್ಲಿ ಎಲ್ಲ ಥರನೂ ಫೆಸಿಲಿಟೀಸ್ ಇದೆ ಅಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿ.
ಮಕ್ಕಳು ಎಷ್ಟು ಜನ ಇದ್ದಾರೆ?
ಮಕ್ಕಳು ಒಂದು 5ರಿಂದ 10 ಜನ ಇದ್ದಾರೆ. ಸೊ ಎಲ್ರಿಗೂ ಒಂದೇ ಥರ ಇರುತ್ತೆ.
ಏನು ಅವ್ರಿಗೆ ಏನು ಕಂಡೀಷನ್ ಇದೆ ಸರ್ ಈಗ?
ಕಂಡೀಷನ್ ಸ್ಟೇಬಲ್ ಇದ್ದಾರೆ ಎಲ್ಲನೂ. ಎಲ್ಲನೂ ಏನು ಆ ಥರ ಸೀರಿಯಸ್ ಆ ಥರ ಏನಿಲ್ಲ. ಎಲ್ಲ ರೋಗಿಗಳು ಆರಾಮಾಗಿದ್ದಾರೆ.
ಯಾವುದು ಸೀರಿಯಸ್ ಕೇಸ್ ಇದೆ?
ಸೀರಿಯಸ್ ಯಾವುದೂ ಇಲ್ಲ. ಅಲ್ಲ, ವಾಂತಿ ಭೇದಿ ಇದು ಒಂದು ಯಾವುದೇ ಒಂದು ಆಹಾರದಲ್ಲಿ ಸ್ವಲ್ಪ ವಿಷಪೂರಿತ ಆ ಥರ ಏನಾದರೂ ಆದಾಗ ಇವು ಸ್ವಾಭಾವಿಕವಾಗಿ, ಅಂದರೆ ಈ ಬೇಸಿಗೆಯಲ್ಲಿ ಬೇಸಿಗೆ ಉಷ್ಣಾಂಶ, ಅದೇ Food ಪಾಯ್ಸನಿಂಗ್ ಅಂತ ಹೇಳ್ತೀವಲ್ಲ, ಸೊ ಸಾಮಾನ್ಯವಾಗಿ.
Food poison.